ನೋಡ್ರಿ ಎಲ್ಲರೂ ಬಾಳ ಖುಷಿ ಆತ್ರಿ ಇವತ್ತು ಇಟ್ಟ ಮಂದಿನ ನೋಡಿ ನಮಗ. ಫುಲ್ ಕುಲ್ಲ ಮೈದಾನ. ಏ ಒದರಾತೈತಿ ನೋಡ್ ಮಾಮ, ಯಾಕು ಎಲ್ಲಲ್ಲ ನಮ್ಮ ಗೋಪಾಲನ ಹೂಗಾರವ್ರ ಹುಟ್ಟೂರಂತ ನಮಗ ಬಾಳ ಖುಷಿ ಆತ್ರಿ ನಿಮ್ ಊರಿಗೆ ಬಂದ್ರಿ. ನೀ ನಗಬೇಡ ಒಳಗಿಂದೊಳಗ. ನೀ ನೀ ಏನೇನ್ ಥಿಂಕ್ ಮಾಡ್ನಾಗತ್ತಿ ಯಾರು ಗೊತ್ತಾ? ನನಗೆಲ್ಲ ಗೊತ್ತಾಕತ್ತದ. ಹಾ, ಸೊ ಬಾಳ ಖುಷಿ ಆತ್ರಿ ನಿಮ್ ಊರಿಗೆ ಬಂದ. ಅಕ್ಕಾರ ಆರಾಮ್ರಿ? ಆಯಿ ಆರಾಮ? ಅವ್ವ ನಗತಾಳ ಯವ್ವ, ಅಜ್ಜಾನ್ ಎಲ್ಲಿ ಬಿಟ್ಟು ಬಂದೆ ಯವ್ವ? ಹಿಂಗ ಈಗ ಮಮ್ಮ ಊರ ಒಂದ್ ಮಾತು ಹೇಳ್ಬೇಕು ನಾನು. ಈ ಹೆಣ್ಮಕ್ಳೆಲ್ಲ ಕೂಡ್ಯಾರ, ಆ, ಊರಿನ ಹಿರಿಯರೆಲ್ಲ ಕೂಡಿ ಕಾರ್ಯಕ್ರಮ ಇಟ್ಟಿರ್ತಾರ ನಮ್ಮ ಊರಾಗ. ಸಿಕ್ಕಾಪಟ್ಟೆ ರೊಕ್ಕ ಖರ್ಚು ಮಾಡಿ ಜಾನಪದ ಹಾಡುಗಳ ಡ್ಯಾನ್ಸ್ ಆಗಿನ್ಸ ಚಾಲು ಆಗಿರ್ತಾವ. ಆ ಟೈಮ್ದಾಗ ಹುರುಪಿನ್ಯಾಗ ನಾವ ನೋಡ್ರಿ ಎಲ್ಲರೂ ಬಾಳ ಖುಷಿ ಆತ್ರಿ ಇವತ್ತು ಇಟ್ಟ ಮಂದಿನ ನೋಡಿ ನಮಗ. ಫುಲ್ ಕುಲ್ಲ ಮೈದಾನ. ಏ ಒದರಾತೈತಿ ನೋಡ್ ಮಾಮ, ಯಾಕು ಎಲ್ಲಲ್ಲ ನಮ್ಮ ಗೋಪಾಲನ ಹೂಗಾರವ್ರ ಹುಟ್ಟೂರಂತ ನಮಗ ಬಾಳ ಖುಷಿ ಆತ್ರಿ ನಿಮ್ ಊರಿಗೆ ಬಂದ್ರಿ. ನೀ ನಗಬೇಡ ಒಳಗಿಂದೊಳಗ. ನೀ ನೀ ಏನೇನ್ ಥಿಂಕ್ ಮಾಡ್ನಾಗತ್ತಿ ಯಾರು ಗೊತ್ತಾ? ನನಗೆಲ್ಲ ಗೊತ್ತಾಕತ್ತದ. ಹಾ, ಸೊ ಬಾಳ ಖುಷಿ ಆತ್ರಿ ನಿಮ್ ಊರಿಗೆ ಬಂದ. ಅಕ್ಕಾರ ಆರಾಮ್ರಿ? ಆಯಿ ಆರಾಮ? ಅವ್ವ ನಗತಾಳ ಯವ್ವ, ಅಜ್ಜಾನ್ ಎಲ್ಲಿ ಬಿಟ್ಟು ಬಂದೆ ಯವ್ವ? ಹಿಂಗ ಈಗ ಮಮ್ಮ ಊರ ಒಂದ್ ಮಾತು ಹೇಳ್ಬೇಕು ನಾನು. ಈ ಹೆಣ್ಮಕ್ಳೆಲ್ಲ ಕೂಡ್ಯಾರ, ಆ, ಊರಿನ ಹಿರಿಯರೆಲ್ಲ ಕೂಡಿ ಕಾರ್ಯಕ್ರಮ ಇಟ್ಟಿರ್ತಾರ ನಮ್ಮ ಊರಾಗ. ಸಿಕ್ಕಾಪಟ್ಟೆ ರೊಕ್ಕ ಖರ್ಚು ಮಾಡಿ ಜಾನಪದ ಹಾಡುಗಳ ಡ್ಯಾನ್ಸ್ ಆಗಿನ್ಸ ಚಾಲು ಆಗಿರ್ತಾವ. ಆ ಟೈಮ್ದಾಗ ಹುರುಪಿನ್ಯಾಗ ನಾವ.